ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಸುಮನಾ ಕಿಡ್ನಾಪ್ ಆಗಿದ್ದಾಳೆ. ಆದರೆ ಮಾಡಿದ್ದು ಯಾರು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ಸಂಚಿಕೆಯನ್ನು ನೀವು ಟಿ ವಿಗೂ ಮೊದಲೇ ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ಸುಮನ ಕಿಡ್ನಾಪ್ ಆಗಿದ್ದಾಳೆ because ಆ ಮನೆಯಿಂದ ಹೋದಂಥ ಸುಮನ ವಾಪಸ್ ಮನೆಗೆ ಬಂದಿಲ್ಲ. ಜೊತೆಗೆ ಒಂದು ಲೆಟರ್ ಥ್ರೆಟ್ ಕೂಡ ಬಂದಿದೆ. ಇದರಿಂದಾಗಿ ಸುಮನ ಕಾಣಿಸ್ತಿಲ್ಲ ಅಂತ ಎಲ್ಲರೂ ಕೂಡ ಗಾಬರಿ ಆಗಿದ್ದಾರೆ. ತೀರ್ಥ ಪೊಲೀಸ್ ಅವ್ರಿಗೂ ಕೂಡ ಇನ್ಫಾರ್ಮ್ ಮಾಡಿ ಮನೆ ಕರ್ಸ್ಕೊಂಡಿದ್ದಾರೆ. ಕಂಪ್ಲೇಂಟ್ ಕೊಡಿ, ನಾವು ಹುಡುಕ್ತೀವಿ ಅಂತ ಹೇಳ್ತಿದ್ದಾಗ ಈ ಕಡೆ ಆಲ್ರೆಡಿ ಸಾಧನಾಗೆ ಭಯ ಶುರುವಾಗಿದೆ. Because ಇದನ್ನೆಲ್ಲ ಮಾಡಿದ್ದು ಸಾಧನಾನೇ ಆಗಿರೋದ್ರಿಂದಾಗಿ ಈ ಕಡೆ ಸಾಧನ ಪೊಲೀಸ್ ಅವ್ರಿಗೆ ಹೋದರೆ ಅದು ನನ್ನ ಕುತ್ತಿಗೆಗೆ ಬರುತ್ತೆ ಅಂತ ಅನ್ಕೊಂಡಂತ ಅವಳು ತನ್ನ ದೊಡ್ಡಪ್ಪನ ಸಹಾಯ ಕೇಳ್ಕೊಂಡಿದ್ದಾಳೆ. ಹಾಗಾಗಿ ಏನಪ್ಪ ದೊಡ್ಡಪ್ಪ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರು ಇನ್ನೂ ಕೂಡ ಕಾಲ್ ಮಾಡಿಲ್ವಲ್ಲ ಈ ತೀರ್ಥ, ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ಕಂಪ್ಲೇಂಟ್ ಕೊಡಬೇಕು ಅನ್ಕೊಂಡಿದ್ದಾನೆ. ಏನು ಮಾಡುದು ಅಂತ ಅನ್ಕೋತಿದ್ದಾಗ ಈ ಕಡೆ ತೀರ್ಥಗೆ ದೊಡ್ಡಪ್ಪನಿಂದ ಕಾಲ್ ಬರುತ್ತೆ. ಮಿನಿಸ್ಟರ್ ಕಾಲ್ ಮಾಡ್ತಾರೆ. ಕಾಲ್ ಮಾಡ್ತಿದ್ದಾಗೆ ಗೊತ್ತಾಯ್ತು ತೀರ್ಥ ಏನಾಯ್ತು ಅಂತದ್ದು, ಮನೇಲಿ ಸಾಧನೆ ಯಾಕೆ ಅಷ್ಟು ಗಾಬರಿಯಿಂದ ನೀವು ತೀರ್ಥಗೆ ಕಾಲ್ ಮಾಡಿ ನನಗೆ ಸಹಾಯ ಮಾಡಿ ಅಂತ ಕೇಳ್ಕೊಂಡು ಅಳ್ತಾ ಇದ್ಲಲ್ಲ ಅಂದಾಗ, ಅದು ಮನೇಲಿ ನನ್ನ ಹೆಂಡತಿ ಕಾಣಿಸ್ತಿಲ್ಲ, ಲೆಟರ್ ಕೂಡ ಬಂದಿದೆ, ಥ್ರೆಟ್ ಬಂದಿದೆ, ಹಾಗಾಗಿ ನನ್ನ ಹೆಂಡತಿ ಕಿಡ್ನಾಪ್ ಆಗಿದ್ದಾಳೆ ಅಂತ ಅನ್ನಿಸ್ತದೆ, ಅದಕ್ಕೋಸ್ಕರ ಹುಡುಕ್ಬೇಕು ಅಂತ ಈಗ ತಾನೇ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡಬೇಕು ಅಂತ ಅನ್ಕೋತಿದ್ವಿ. ಕಂಪ್ಲೇಂಟ್ ಕೊಡೋಕೆ ಹೋಗ್ತಿದ್ವಿ ಅಂದಾಗ ಬೇಡ ತೀರ್ಥ, ಕಂಪ್ಲೇಂಟ್ ಕೊಡಬೇಡ, ಇದರಿಂದಾಗಿ ಮೂರು ದಿನ ಎಲೆಕ್ಷನ್ ಇದೆ, ಆ ನಂತರ ಅದಕ್ಕೆ ತೊಂದರೆ ಆಗ್ಬಿಡತ್ತೆ ವಿನಾಕಾರಣ, ಆ ನಂತರ ಇದೇನಿದು ಪಕ್ಷದವ್ರಿಗೆ ಅಲ್ಲಿರ್ತಕ್ಕಂಥ ಅವ್ರಿಗೆ ಹೆಂಡತಿ ಅವ್ರಿಗೆ ಒಂದು ಪ್ರೊಟೆಕ್ಷನ್ ಇಲ್ಲ ಅಂದಮೇಲೆ ಇವ್ರೇನು ಕೊಡ್ತಾರೆ ಅಂತ ಆ ರೀತಿ ಹಬ್ಬ ಬಿಡುತ್ತೆ. ಅದಕ್ಕೆ ನೀನು ಕಂಪ್ಲೇಂಟ್ ಕೊಡೋಕೆ ಹೋಗಬೇಡ ಅಂದಾಗ ರಾಜಕೀಯ ವಿಷಯಕ್ಕೋಸ್ಕರ ಪಕ್ಷದ ಗೆಲುವಿಗೋಸ್ಕರ ನನ್ನ ಹೆಂಡತಿ ಕಿಡ್ನಾಪ್ ಮಾಡಿದ್ರು ಕೂಡ ನಾನು ಕಂಪ್ಲೇಂಟ್ ಕೊಡದೆ ಸುಮ್ಮನೆ ಇರೋಕ್ಕಾಗತ್ತಾ? ಅದಂತೂ ಸಾಧ್ಯನೇ ಇಲ್ಲ ಸರ್, ನನಗೆ ನನ್ನ ಹೆಂಡತಿ ಮುಖ್ಯ ಅಂತ ತೀರ್ಥ ಹೇಳ್ತಿದ್ದಾರೆ. ಈ ಕಡೆ ಏನಪ್ಪ ಮಾಡುದು ಅಂತ ಸಾಧನ ಅನ್ಕೋತಿದ್ರೆ ಅಷ್ಟರಲ್ಲಿ ಆ ಕಡೆಯಿಂದ ಮಿನಿಸ್ಟರ್ ನೋಡ್ತಿರ್ತಾ, ನಾನು ಕಂಪ್ಲೇಂಟ್ ಕೊಡಬೇಡ ಅಂದರೆ ಅಫಿಷಿಯಲಿ ಕೊಡಬೇಡ ಅಂತ ಹೇಳಿದ್ದು, ಅನ್ಅಫಿಷಿಯಲಿ ಎಲ್ಲ ಕೂಡ ಮಾಡೋಣ, ಯಾಕೆ ಯೋಚನೆ ಮಾಡ್ತಿದ್ಯಾ? I G D I G ಎಲ್ಲರಿಗೂ ಕೂಡ ಹೇಳ್ತೀನಿ, ಎಲ್ಲರೂ ಕೂಡ ಟೀಮ್ ಅರೇಂಜ್ ಮಾಡ್ತಾರೆ, ಅರೇಂಜ್ ಮಾಡಿದೆ ಸುಮ್ಮನ ಹುಡ್ಕೋದು ನನ್ನ ಜವಾಬ್ದಾರಿ, ನೀನು ಆ ರೀತಿ ಏನು ಯೋಚನೆ ಮಾಡಬೇಡ, ಎಲ್ಲ ಸರಿ ಹೋಗುತ್ತೆ. ಇನ್ನೂ ಕೂಡ ನಾವು ಇನ್ಫ್ಲೂಯೆನ್ಸ್ ಮಾಡಿದ್ರೆ ಖಂಡಿತ ಈ ಒಂದು ಹೈಫೈ ಕೇಸನ್ನು ಖಂಡಿತ ಕರೆಕ್ಟಾಗಿ ಹುಡುಕಿ ನಿನ್ನ ಹೆಂಡ್ತಿನ ಹುಡುಕೆ ಹುಡುಕ್ತಾರೆ ಅಂತ ಹೇಳ್ತಿದ್ದಾರೆ. ನಂತರ ಸರಿ ಆಯಿತು ಸರ್, ನಿಮ್ಮನ್ನೇ ನಂಬಿದ್ದೀನಿ ಅಂತ ಹೇಳಿ ತೀರ್ಥ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಹೋಗಿರೋ ಜೀವ ಸಾಧನೆಗೆ ವಾಪಸ್ ಬಂದಾಗುತ್ತೆ. ನಂತರ ಸರ್ ಮಿನಿಸ್ಟರ್ ಏನು ಹೇಳಿದ್ರು ಅಂದಾಗ, ನೋ ನಾವೀಗ ಏನೂ ಕಂಪ್ಲೇಂಟ್ ಕೊಡಬಾರ್ದಂತೆ, ಅವರೇ ನೋಡ್ಕೋತಾರಂತೆ ಅಂದಾಗ ಏನು ಹೇಳ್ತಿದ್ಯಾ, ನಿಮ್ಮ ಮಿನಿಸ್ಟ್ರಿ ಹೇಳ್ದ ಅಂತ ನನ್ನ ಸೊಸೆನ ಹುಡುಕ್ತಾ ಇರೋದು ನಾನು ನಿಲ್ಸೋಕ್ಕಾಗತ್ತಾ? ನನ್ನ ಸೊಸೆನ ನಾನು ಹುಡುಕ್ಲೇಬೇಕು, ನಾನು ನನ್ನ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಕೇಶವ ಪ್ರಸಾದ್. ಅಪ್ಪ ನಾನೆಲ್ಲಿ ಕಂಪ್ಲೇಂಟ್ ಕೊಡಬಾರ್ದು ಅಂದರೆ ಅಫಿಷಿಯಲಿ ಬೇಡ, unofficially D I G I ಜಿನೆಲ್ಲ ಮಾಡಿ ಒಂದು ಟೀಮ್ ಅರೇಂಜ್ ಮಾಡಿ ಹುಡುಕ್ತೀನಿ ಅಂತ ಹೇಳಿದ್ದಾರೆ. ಅಪ್ಪ ನೀವ್ಯಾಕೆ ಅವರನ್ನ ವಿರುದ್ಧ ಕಟ್ಕೊಂಡು ನಾವೇನೂ ಮಾಡೋಕ್ಕಾಗಲ್ಲ, ಮಿನಿಸ್ಟರ್ ಈ ರೀತಿ ಹೇಳ್ತಿದ್ದಾರೆ ಅಂದರೆ ಖಂಡಿತ ಅವ್ರ ಮೇಲೆ ನಂಬಿಕೆ ಇಡೋಣ, ಸಹಾಯ ಮಾಡ್ತಾರೆ.
ಅಂತ ಹೇಳಿದಾಗ ಮಿನಿಸ್ಟರ್ ಪಾಡಿಗೆ ಮಿನಿಸ್ಟರ್ ಹುಡುಕ್ಲಿ ಸರ್, ನಾವು ನೀವು ನಾವು ನಮ್ಮ ಪ್ರಯತ್ನನ ಪಡೋಣ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರ್. ಸರಿ ಆಯಿತು ಬನ್ನಿ ಅಂತ ತೀರ್ಥ ಮತ್ತು ಇನ್ಸ್ಪೆಕ್ಟರ್ ಇಬ್ಬರು ಹೋದರೆ ಅಲ್ಲಿ ಯಾವ D I G I G ಯಾವುದೇ ಟೀಮ್ ರಚನೆ ಆಗಲ್ಲ, ನೀನು ಹೆಂಡ್ತಿನ ಕೂಡ ಹುಡುಕಲ್ಲ. ಈಗ ಹೋಗ್ತಿರೋದು ನೀವಿಬ್ಬರೇ ತಾನೇ, ಹೋಗಿ ಏನು ಹುಡುಕ್ತೀರಾ ಹುಡುಕಿ. ಇಂಡಿಯಾ ಎಷ್ಟು ದೊಡ್ಡದಾಗಿದೆ, ಅಲ್ಲಿ ನೀವು ನಿಮ್ಮ ಹೆಂಡ್ತಿನ ಹುಡ್ಕೋಕ್ಕಾಗತ್ತಾ ತೀರ್ಥ? ಖಂಡಿತ ಸಾಧ್ಯ ಇಲ್ಲ ಅಂತ ಸಾಧನ ಮನಸ್ಸಲ್ಲೇ ನಗ್ತಾ ಇದ್ದಾಳೆ. ಆ ಕಡೆ ರಾಜಿ ತನ್ನ ಅಕ್ಕನ ಮನೆಗೆ ಹೋಗಬೇಕು, because ಈ ಕಡೆ ಸುಮನಾ ಕಿಡ್ನಾಪ್ ಆಗಿರೋದು ಅವಳಿಗೂ ಕೂಡ ಗೊತ್ತಾಗಿದೆ. ಆದರೆ ಅಪ್ಪಂಗೆ ಹೇಳಿದ್ರೆ ಗಾಬರಿ ಆಗ್ತಾರೆ ಅನ್ನೋ ಕಾರಣಕ್ಕೆ ಹೇಳೋದು ಬೇಡ ಅಂತ ಹೇಳ್ತಿದ್ರೆ, ಯಾಕೋ ನಿನ್ನ ಮುಖದಲ್ಲಿ ಬೇರೆ ರೀತಿ ಕಾಣಿಸ್ತಿದೆ ಅಂಥದ್ದು ಏನಾಗಿದೆ ಹೇಳು ರಾಜಿ ಅಂತ ಅಪ್ಪ ಕೇಳ್ಕೊಂಡಾಗ ಸುಮನಕ್ಕ ಕಿಡ್ನಾಪ್ ಆಗಿದ್ದಾರೆ ಅನ್ನೋ ವಿಷಯ ಗೊತ್ತಾಯ್ತಪ್ಪ. ಅಕ್ಕ ಇನ್ನೂ ಕೂಡ ಮನೆಗೆ ಬಂದಿಲ್ವಂತೆ ಅಂತಿದ್ದಾಗೆ ಅವ್ರಿಗೆ ಎದೆ ನೋವು ಶುರು ಆಗ್ಬಿಡತ್ತೆ. ಅಪ್ಪ ಏನೂ ಗಾಬರಿ ಆಗಬೇಡಿ ಅಪ್ಪ, ನಾನು ಹೋಗ್ತಿದ್ದೀನಿ, ಎಲ್ಲ ಕೂಡ ಸರಿ ಹೋಗುತ್ತೆ, ಅಕ್ಕ ಕೂಡ ಸಿಕ್ಕೇ ಸಿಗ್ತಾಳೆ, ಬಾಬಾ ಕೂಡ ಹುಡುಕ್ತಿದ್ದಾರೆ, ಅಂಕಲ್ ನೀವು ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳಿ ಫ್ರೆಂಡ್ಗೆ ಹೇಳಿ ಅಲ್ಲಿಂದ ಹೋಗ್ತಾಳೆ. ನಂತರ ಎಲ್ಲರೂ ಕೂಡ ಬರ್ತಾರೆ. ಬಂದಿದ್ದೆ ಸುಮನಾ ಕಿಡ್ನಾಪ್ ಆಗಿದ್ದಾಳೆ ಅಂದರೆ ಖಂಡಿತ ನಾವು ಸುಮ್ಮನೆ ಇರಬಾರ್ದು, ಹೋರಾಟ ಮಾಡಲೇಬೇಕು ಅಂದಾಗ ಹೌದು, ನಮ್ಮ ಸುಮನಿ ದಾರಿಲೇ ನಾವು ನಡಿಬೇಕಾಗುತ್ತೆ, ಅನ್ಯಾಯ ಆದಾಗ ಅದನ್ನು ಪ್ರತಿಭಟಿಸಿ ನಿಲ್ಲೇಬೇಕು, ನಡೀರಿ ಹೋಗೋಣ ಅಂತ ಹೇಳಿ ಅವರು ಕೂಡ ಪ್ರತಿಭಟನೆಗೆ ಸಿದ್ಧವಾಗಿ ಹೊರಡ್ತಿದ್ದಾರೆ. ಆ ಒಂದು ಶ್ರೀದೇವಿ ಕಾಲೋನಿ ಜನ ಕೂಡ ಈ ಕಡೆ ತೀರ್ಥ ಮತ್ತೆ ಪೊಲೀಸ್ ಹುಡುಕ್ತಿದ್ರೆ ಆ ಕಡೆ ಸುಮನಾನ ಕಟ್ ಹಾಕಿ ಮುಖ ಎಲ್ಲ ಮುಚ್ಚಿ ಯಾರಿದು, ಯಾರು ನನ್ನ ಕಟ್ ಹಾಕಿರೋದು ಅಂತ ಕೇಳ್ತಿದ್ರೆ ಆ ಕಡೆ ರೌಡಿಗಳು ಮಾತ್ರ ಮೇಡಮ್ ಹೇಳ್ದಾಗ್ಲೇ ನಾವು ಮುಗಿಸ್ಬೇಕಾಗತ್ತೆ, ಅಲ್ಲಿ ತನಕ ನಾವು ಏನೂ ಕೂಡ ಮಾಡೋಕ್ಕಾಗಲ್ಲ, ಅವಳು ತುಂಬ ಕಿಲಾಡಿ ಅಂತೆ, ತುಂಬ ಹುಷಾರಾಗಿ ನೋಡ್ಕೋಬೇಕು ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಹೋಗಿದ್ದೆ ಊಟ ತಿನ್ನು ಅಂತ ಹೇಳಿ ಊಟಕ್ಕೆ ಏನೋ ಮಿಕ್ಸ್ ಮಾಡ್ತಾರೆ. ಆ ಕಡೆ ಕಣ್ಮುಚ್ಚಿರೋದ್ರಿಂದ ಏನೂ ಕೂಡ ಗೊತ್ತಾಗ್ತಿಲ್ಲ ಸುಮನಾಗೆ, ಯಾರು ಏನು ಅಂದ್ರು ಏನೂ ಉತ್ತರ ಕೊಡದೆ ಊಟನ ತಿನ್ನಿಸಿ ಹಾಗೆ ಮುಖನ ಮುಚ್ಚಿಬಿಡ್ತಾರೆ. ಅಲ್ಲಿ ಸುಮನ ಅನ್ನೋದನ್ನ ನಮಗೆ ತೋರಿಸೋದೇ ಇಲ್ಲ, ಆದರೆ ಅದು ಸುಮನಾನೇ ಆಗಿದ್ದಾಳೆ. ನಂತರ ಈ ಕಡೆ ಸಾಧನ ತನ್ನ ದೊಡ್ಡಪ್ಪಂಗೆ ಕಾಲ್ ಮಾಡ್ತಾಳೆ. ಹೇಳಿ ದೊಡ್ಡಪ್ಪ, ಏನು I G D I G ಅಂತ ನಾ ಟೀಮ್ ರಚನೆ ಮಾಡ್ತೀನಿ ಅಂತ ಹೇಳಿದ್ರಂತೆ ಅಂದಲ್ಲ, ಅದೆಲ್ಲ ಕಣ್ಣು ಹೊಡ್ಸೋ ತಂತ್ರ ಅಮ್ಮ, ಸುಮ್ಮನೆ ಬಿಟ್ಟರೆ ಅವನು ಸುಮ್ಮನೆ ಇರ್ತಾನೆ, ಅದಕ್ಕೋಸ್ಕರ ಕಣ್ಣು ಹೊಡ್ಸೋ ತಂತ್ರ ಮಾಡಿದ್ದೀನಿ, ಯಾವ ಟೀಮು ರಚನೆ ಆಗಲ್ಲ, ಅವಳನ್ನ ಯಾರೂ ಕೂಡ ಹುಡುಕೋದು ಇಲ್ಲ. ಆದರೆ ನೀನೇನು ಅವಳಿಗೆ ಅಪಾಯ ಮಾಡಿಲ್ಲ ಅಲ್ವಾ, ಅವಳು ಜೀವಂತವಾಗಿದ್ದಾಳೆ ತಾನೆ, ಆಮೇಲೆ ಒಂದಿಲ್ ಒಂದು ವಿಷಯಗಳು ಆಮೇಲೆ ನಮ್ಮ ತಲೆ ಮೇಲೆ ಬಂದ್ಬಿಡ್ತವೆ, ಮೂರು ದಿನ ಅಷ್ಟೇ ಎಲೆಕ್ಷನ್ಗೆ ಇರೋದು ಅಂದಾಗ, ಇಲ್ಲ ದೊಡ್ಡಪ್ಪ ಏನೂ ಕೂಡ ನಾನು ಅವಳಿಗೆ ಮಾಡಿಲ್ಲ, ಎಲೆಕ್ಷನ್ ಮುಗಿಲಿ ಮೂರು ದಿನ, ಆ ನಂತರ ಅವಳನ್ನ ಫಿನಿಶ್ ಮಾಡಿಬಿಡ್ತೇನೆ ಅಂತ ಹೇಳ್ತಿದ್ದಾರೆ ಸಾಧನ. ಈ ಮಾತನ್ನ ಕೇಳಿಸ್ಕೊಂಡೇ ಬಿಡ್ತಾರೆ ಅವ್ರ ಗಂಡ ಜೈ. ತಕ್ಷಣ ಈ ಕಡೆ ಲಾಕ್ ಹಾಕೊಂಡು, ಹಾಗಿದ್ರೆ ನೀನೇನ ಸುಮ್ಮನ ಕಿಡ್ನಾಪ್ ಮಾಡಿರೋದು? ಅಪ್ಪ ಬೇರೆಯವ್ರು ಮಾಡಿದ್ದಾರೆ ಅಂತ ಗೊತ್ತಾಗ್ತಿದ್ದಾಗೆ ಅಷ್ಟು ಸಿಡಿದು ಹೋಗ್ತಿದ್ದಾರೆ, ಯಾವಾಗಲೂ ಸುಮನಾ ಪರ ನಿಂತ್ಕೋತಾರೆ ಅಂಥವ್ರು ತನ್ನ ಪ್ರೀತಿ ಮುದ್ದಿನ ಸೊಸೆನ ಕಿಡ್ನಾಪ್ ಮಾಡಿದ್ಯಾ ನೀನು ಅಂತ ಗೊತ್ತಾದ್ರೆ ಖಂಡಿತ ನಿನ್ನ ಸುಮ್ಮನೆ ಬಿಡ್ತಾರೆ ಅಂತ ಅನ್ಕೊಂಡಿದ್ಯಾ, ಈಗಲೇ ಬೇಕಿದ್ರೆ ಮನೆ ಬಿಟ್ಟು ಹೋಗಿ ಅಂತ ಹೇಳಿದ್ರು. ನೆಕ್ಸ್ಟು ನಮಗೆ ಸಿಗೋದು ಚಿಪ್ಪೆ ಅಂತ ಹೇಳ್ತಿದ್ರೆ ಅದು ಗೊತ್ತಿರೋದು ನಿನಗೆ ನನಗೆ ಮಾತ್ರ, ಇನ್ಯಾರಿಗಾರು ಗೊತ್ತಿದ್ಯಾ? ಹೇಳಿದ್ರೆ ನೀನೇ ಹೇಳಬೇಕು, ನೀನು ಹೇಳ್ಬೇಡ ಸುಮ್ಮನಿರು ಅಂತ ಹೇಳ್ತಾರೆ. ಏನು ಮಾಡಬೇಕು ಅಂತ ಅನ್ಕೊಂಡಿದ್ಯಾ ಅಂದಾಗ ಏನು ಮಾಡ್ತೀನಿ, ಎಲೆಕ್ಷನ್ ಮುಗೀತಿದ್ದಾಗೆ ಇನ್ನು ಒಂದು ಮೂರು ದಿನ ಆ ನಂತರ ಅವಳನ್ನ ಮುಗಿಸ್ಬಿಡ್ತೀನಿ ಅಂದಾಗ ಏನು ಶತ್ರು ಸಿಕ್ಕ ತಕ್ಷಣ ಶೂಟ್ ಮಾಡಬೇಕು, ಅದನ್ನ ಬಿಟ್ಟು ಮೂರು ದಿನ ನಾಲ್ಕು ದಿನ ಅಂತ ಕಾದ್ರೆ ಅವಳು ತಪ್ಪಿಸ್ಕೊಳ್ಳೋಕೆ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಈ ಕಡೆ ಆ ಮಾತನ್ನು ಕೇಳಿ ಸಾಧನಾಗೂ ಆತಂಕ ಆಗುತ್ತೆ, ಬಟ್ ಏನೂ ಕೂಡ ಮಾಡೋಕ್ಕಾಗಲ್ಲ, ಯಾಕಂದರೆ ನನ್ನ ಹಿತ.
ನನ್ನ ಹಿತೈಷಿಗಳು ಹೇಳಿದ್ದಾರೆ ಮೂರ್ನಾಲ್ಕು ದಿನ ತಡೆದು ಮಾಡಬೇಕು ಅಂತ, ಅವ್ರ ವಿರುದ್ಧವಾಗಿ ನಾನು ಹೋಗೋಕ್ಕಾಗಲ್ಲ ಅಂತಾರೆ. ಹೇಗೆ ಮುಗಿಸ್ಬೇಕು ಅಂದ್ಕೊಂಡಿದ್ಯಾ ಅಂದಾಗ, ಇಲ್ಲೆಲ್ಲೂ ಮುಗಿಸ್ಬಾರ್ದು ಅಂದ್ಕೊಂಡಿದ್ದೀನಿ, ಬೇರೆ ರಾಜ್ಯಕ್ಕೆ ಹೋಗಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಈ ಟೈಮಲ್ಲಿ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ, ಯಾಕಂದರೆ ಚೆಕಿಂಗ್ ಎಲ್ಲ ಇರುತ್ತೆ, ನಾವು ಸಿಕ್ಕಾಕೋಬೇಕಾಗತ್ತೆ. ಜೊತೆಗೆ ನಮ್ಮ ಹಿತೈಷಿಗಳು ಇಲ್ಲಿ ಮುಗಿಸ್ಬಾರ್ದು, ನಮ್ಮ ತಲೆ ಮೇಲೆ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ಅದಕ್ಕೆ ಬೇರೆ ಕಡೆ ರಾಜ್ಯದಲ್ಲಿ ಸ್ಕೆಚ್ ಹಾಕಿದ್ದೀವಿ ಅಂತ ಹೇಳ್ತಿದ್ರೆ ಈ ಕಡೆ ಜೈ ಗೊತ್ತಾಗ್ಬಿಟ್ರೆ ಏನು ಮಾಡೋದು ಹಾಗೆ ಹೀಗೆ ಅಂತಿದ್ರೆ, ನೀನೇನಾದರೂ ಈ ವಿಶ್ವನ ಎಲ್ಲ ಕಡೆ ಹೇಳಿದ್ರೆ ನಿನ್ನೆ ಮುಗಿಸ್ಬಿಡ್ತೀನಿ ಅಂತ ಬೆದರಿಕೆ ಹಾಕ್ತಾರೆ ಸಾಧನ. ನಂತರ ಆ ಕಡೆ ಅಮ್ಮ ತನ್ನ ಮಗಳನ್ನ ನೋಡಿಕೊಂಡು ಕಣ್ಣೀರು ಹಾಕ್ತಿದ್ದಾರೆ ಕಾತ್ಯಾಯಿನಿ. ಈ ಕಡೆ ಕಾತ್ಯಾಯಿನಿ ಮಗಳು, ಏನಪ್ಪಾ ಇದು, ನನ್ನ ಶತ್ರುಗಳ ಮನೆಗೆ ಕಾಲಿಡ್ಬೇಕು ಅಂತ ಅನ್ಕೊಂಡ್ರೆ ಸುಭಾಷ್ ಕಾಲೇ ಮಾಡ್ತಿಲ್ವಲ್ಲ ಅಂತ ಅನ್ಕೋತಾರೆ, ಬಂದು ಕರ್ಕೊಂಡು ಹೋಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ರೆ ಆ ಕಡೆ ಸುಭಾಷ್ ರಾಜಿನ ಭೇಟಿ ಮಾಡಿ, ಈ ಕಡೆ ಅಕ್ಕ ಎಲ್ಲಿದ್ದಾಳೆ ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಕಾತ್ಯಾಯಿನಿ ಅತ್ತೆ ಗೊತ್ತಿರ್ತಕ್ಕಂತೆ ಒಂದಷ್ಟು ನಂಬರ್ನ ಕೊಟ್ಟಿದ್ದೆ, ಅವ್ರನ್ನೇನಾದ್ರು ವಿಚಾರ ಮಾಡಿದ್ರೆ ಏನಾದರೂ ಗೊತ್ತಾಗ್ಬೋದು. ನಾನು ಇಷ್ಟಕ್ಕೆ ಕಾತ್ಯಾಯಿನಿ ಅತ್ತೆ ಮನೇನ ಹುಡ್ಕೊಂಡು ಹೋಗಿದ್ದಾರೆ ಅಂತ ಅನ್ಸುತ್ತೆ. ಅವ್ರ ಮನೆ ನಾವು ಬೇರೆ ಕಡೆ ಇದೆ ಅನ್ಕೊಂಡಿದ್ವಿ, ಪೂಜೆ ಮಾಡಿರೋದು ನೋಡಿದ್ರೆ ಇಲ್ಲೇ ಇರ್ಬೋದು. ಅತ್ತಿ ಅದಕ್ಕೆ ಏನಾದರೂ ಅತ್ತೆನ ಹುಡ್ಕೊಂಡು ಹೋಗಿ ಅವರೇ ಏನಾದರೂ ತೊಂದರೆ ಮಾಡಿದ್ರೆ ಅದಕ್ಕೆ ಕಾತ್ಯಾಯಿನಿ ಅತ್ತೆ ಮನೆಗೆ ಹೋಗಬೇಕು ಅಂತ ಅನ್ಕೊಂಡಿದ್ದೆ. ರಾಜಿ ಮತ್ತು ಸುಭಾಷ್ ಅವ್ರ ಮನೆ ಕಡೆ ಹೊರಡ್ತಿದ್ರೆ ಈ ಕಡೆ ಕಾತ್ಯಾಯಿನಿ ಅವರ ಮಗಳೇ ಕಾಲ್ ಮಾಡ್ತಾರೆ. ಆದರೆ ಕಾಲ್ ಪಿಕ್ ಮಾಡೋದಿಲ್ಲ. ಪದೇ ಪದೇ ಮಾಡಿದಾಗ ಈ ಕಡೆ ನೀವು ನನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ, ಬಟ್ ಇನ್ನೂ ಕೂಡ ನೀವು ಕರ್ಕೊಂಡು ಹೋಗದೆ ಬರೋಕ್ಕೆ ಬಂದೇ ಇಲ್ವಲ್ಲ ಅಂದಾಗ, ಇಲ್ಲ ನನ್ನ ಮನೆ ಪ್ರಾಬ್ಲಮ್ ಆಗಿದೆ, ದಯವಿಟ್ಟು ಇನ್ನು ಎರಡು ದಿನ ಮುಗಿಸ್ಕೊಂಡು ನಾನೇ ನಿಮಗೆ ಕಾಲ್ ಮಾಡ್ತೀನಿ ಅಂದಾಗ, ಏನಾಗಿದೆ ಅಂದಾಗ, ಇಲ್ಲ ಪರ್ಸ್ನಲ್ ಪ್ರಾಬ್ಲಮ್ ಹೇಳೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸುಭಾಷ್ ಮತ್ತು ರಾಜಿ ಅಲ್ಲಿ ಸುಮನಾನ ಹೊಡ್ಕೊಂಡು ಹೋದರೆ ಸುಮನಾನ ಕಟ್ಟ ಹಾಕಿ ಕೂಡ ಹಾಕಿದ್ದಾರೆ. ಈ ಕಡೆ ಸಾಧನ ಮೂರ್ನಾಲ್ಕು ದಿನದಲ್ಲಿ ಮುಗಿಸೋ ಪ್ರಯತ್ನ ಮಾಡಿದರೆ ತೀರ್ಥ ಪೊಲೀಸರು ಜೊತೆ ಸುಮನಾನ ಹುಡ್ಕೋ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಸುಮನಾ ಕತೆ ಮುಗಿಯತ್ತಾ ಅಥವಾ ಹೇಗೆ ತಪ್ಪಿಸ್ಕೋತಾಳೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವಾಚ್ ಮಾಡೋದನ್ನು ಮರಿಬೇಡಿ.